ಪ್ರಗತಿ ಪಡಿಬೇಕು ಅಂದ್ರೆ ಏನ್ ಮಾಡ್ಬೇಕು? ಈಗ ದುರ್ಗತಿಗೆ ಪಾಪ ಮಾಡಿದ್ರೆ ದುರ್ಗತಿಗೆ ಹೋಗ್ತಾನೆ, ಪುಣ್ಯ ಮಾಡಿದ್ರೆ ಸ್ವರ್ಗತಿಗೆ ಹೋಗ್ತಾನೆ. ಮುಕ್ತಿಗೆ ಏನ್ ಮಾಡ್ಬೇಕು? ಬಯಸ್ಬೇಕು, ಮುಕ್ತಿಯನ್ನು ಬಯಸ್ಬೇಕು, ಅಷ್ಟೇ ಇರುವಂಥದ್ದು. ತೀವ್ರವಾಗಿ ಬಯಸ್ಬೇಕು, ಸುಮ್ಮನೆ ಅಲ್ಲ, ಅತ್ಯಂತ ತೀವ್ರವಾಗಿ ಮುಕ್ತಿ ಬೇಕು, ಮುಕ್ತಿಯೇ ಬೇಕು, ಮುಕ್ತಿ ಬೇಕೇ ಬೇಕು, ನನಗೆ ಮುಕ್ತಿ ಖಂಡಿತ ಬೇಕು ಎಂಬುದಾಗಿ ತೀವ್ರಾಕಾಂಕ್ಷೆ ಹುಟ್ಟಿದರೆ ನಮ್ಮಲ್ಲಿ ಮುಕ್ತಿ ಸಿದ್ಧ ಆಗತ್ತೆ ನಮಗೆ. ಮುಕ್ತಿ ದೇವರು ಇಲ್ಲಿ ಬೇಕಾದ ಎಲ್ಲ ಪರಿವರ್ತನೆಗಳನ್ನು ಮಾಡ್ತಾನೆ ಅಂತ ಮನಸ್ಸು ಕೊಡ್ತಾನೆ, ಅಂತ ದೇಹ ಕೊಡ್ತಾನೆ, ಅಂತ ಗುರುವನ್ನು ಕೊಡ್ತಾನೆ, ವಾತಾವರಣ ಕೊಡ್ತಾನೆ, ದಾರಿ ತೋರಿಸ್ತಾನೆ, ಅವನೇ ಹತ್ರ ಕರ್ಕೊಳ್ತಾನೆ. ಹಾಗಾಗಿ ಮೊಟ್ಟ ಮೊದಲು ಬೇಕಾಗುವಂಥದ್ದು ತೀವ್ರವಾಗಿರ್ತಕ್ಕಂಥ ಮುಕ್ತಿಯ ಆಕಾಂಕ್ಷೆ. ಅದೇ ಪ್ರಯತ್ನ ನಮ್ಮದಿದು ಅಂತ ಆಕಾಂಕ್ಷೆ ಹುಟ್ಟಬೇಕು ನಮ್ಮಲ್ಲಿ. ಮುಂದಿನದ್ದು ಭಗವಂತ ಕೊಡ್ತಾನೆ ನಮ್ಗೆ ಅದನ್ನ ಅಂತ. ಹಾಗಾಗಿ ಮುಕ್ತಿ ಮಾರ್ಗಕ್ಕೆ ನಾವು ಹೋಗ್ಬೇಕಾದ್ರೆ ಆ ಮುಮುಕ್ಷ ಮುಕ್ತಿಯ ಆಕಾಂಕ್ಷೆ ನಮಗೆ ಬೇಕಾಗುವಂಥದ್ದು. ಮುಂದಿನದ್ದು ತಾನಾಗಿ ಆಗುವಂಥದ್ದು. ಈ ದುರ್ಗತಿ, ಸ್ವರ್ಗತಿ, ಪರಗತಿಗಳನ್ನು ನಿತ್ಯವೂ ಕೂಡ ಚಿಂತನೆ ಮಾಡಿ. ದುರ್ಗತಿಗೆ ಕಾರಣವಾಗುವಂಥದ್ದನ್ನು ಮಾಡಬೇಡಿ, ಪಾಪ ಮಾಡಬೇಡಿ. ಸಾವಿನ ಬಗ್ಗೆ ನಮಗೊಂದು ಭಯ ಇದೆ ಅಲ್ವಾ? ನಮಗೆ ಮಾತ್ರ ಅಲ್ಲ, ಎಲ್ಲ ಮನುಷ್ಯರಿಗೂ, ಕ್ರಿಮಿ ಕೀಟ ಎಲ್ಲಕ್ಕೂ ಕೂಡ ಸಾವು ಅಂದ್ರೆ ಭಯ ಯಾಕೆ ಬರುತ್ತೆ ಗೊತ್ತಾ? ಅನುಭವಿಸಿ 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 ಅಂತ. ಈ ಜೀವಗಳು ಮತ್ತೆ ಮತ್ತೆ ಸಾಯ್ತವೆ, ಮತ್ತೆ ಮತ್ತೆ ಹುಟ್ಟುತ್ತವೆ. ಈ ನರಕದ ದುಃಖವನ್ನು ಎಷ್ಟೋ ಬಾರಿ ಅನುಭವಿಸಿರ್ತವೆ. ಹಾಗಾಗಿ ನಮ್ಗೆ ಭಯ ಅಂತ. ಆ ಸಾವಿನ ಭಯ ಇದೆಯಲ್ಲ, ಅದು ತುಂಬಾ ಆಳವಾಗಿರುವಂಥದ್ದಂತೆ. ಮತ್ತೆ ಎಲ್ಲವೂ ಕೂಡ ಹೋಗುತ್ತೆ, ಎಲ್ಲವನ್ನೂ ಗೆಲ್ಲಬಹುದು. ಆದರೆ ಸಾವಿನ ಭಯವನ್ನು ಅಭಿನಿವೇಶ ಅಂತ ಕರೀತಾರೆ ಅದನ್ನು ಗೆಲ್ಲೋದು ಬಹಳ ಕಷ್ಟ, ತುಂಬಾ ದುಸ್ತರ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿಗೆ ಹೋಗುವಂಥದ್ದನ್ನು ಮಾಡಬಾರ್ದು ನಾವು ಅಂತ, ಅಂಥದ್ದನ್ನು ಮಾಡಬಾರ್ದು ಅಂತ. ಸಾವು ನಮ್ಮ ಕೈಯಲ್ಲಿರ್ಬೇಕು. ಅಂಥ ಶ್ರೇಷ್ಠವಾಗಿರ್ತಕ್ಕಂಥ ಭಗವನ್ ಮಾರ್ಗವನ್ನು ಆಶ್ರಯಿಸಬೇಕು. ನಾವು ಕಳ್ಳರ ಸಹವಾಸ ಮಾಡಿದ್ರೆ ಕಳ್ತನ ಮಾಡ್ತೀವಿ, ನಾವು ಜೈಲಿಗೆ ಹೋಗ್ತೀವಿ, ಅಲ್ಲೂ ಮತ್ತೆ ಕಳ್ಳರ ಸಹವಾಸನೇ ಆಗತ್ತೆ. ಇದು ದುರ್ಗತಿ ಇದು. ಇನ್ನು ಒಳ್ಳೆಯವರ ಸಹವಾಸ ಮಾಡಿ ಒಳ್ಳೆಯವರಾಗುವಂಥದ್ದು. ಈಗ ಊರಿನ ಪಟೇಲ, ನಗರದ ಅಧ್ಯಕ್ಷ, ರಾಜ್ಯದ ಮಂತ್ರಿ, ಸೇನಾಪತಿ, ಇವರು ಸಹವಾಸ ಮಾಡಿ ಮೈತ್ರಿ ಮಾಡಿ ಅವ್ರ ಜೊತೆಗೆ ವ್ಯವಹಾರ, ಊಟ ತಿಂಡಿ ತುಂಬಾ ಚೆನ್ನಾಗಿದೆ, ಇದು ಮೇಲಕ್ಕಿದೆ ಇದು. ಆದರೆ ರಾಜನ ಜೊತೆಗೆ ಸಹವಾಸ ಮಾಡೋ ಥರ ಸಂದರ್ಭ ಬಂದ್ರೆ ರಾಜಭವನಕ್ಕೆ ಪ್ರವೇಶ, ರಾಜನ ಜೊತೆಯಲ್ಲಿ ಊಟ, ರಾಜನ ಕುಟುಂಬದ ಒಂದು ಭಾಗ ಆಗ್ತಾನ ಅವನು, ಕೊನೆಗೆ ರಾಜನೇ ಆಗ್ಬಿಡ್ತಾನೆ. ಇದು ಮುಕ್ತಿ ಮಾರ್ಗ ಅಂತ. ಈಗ ಮಂತ್ರಿ ಸೇನಾಪತಿ ಅಂದ್ರೆ ದೇವತೆಗಳು ಎಲ್ಲ ಇದಾರಲ್ಲ, ದೇವಲೋಕ ಮತ್ತೊಂದು ಎಲ್ಲ, ಅದೆಲ್ಲ ಭಗವಂತನ ಆಳು ಕಾಳುಗಳು ಅವರೆಲ್ಲ ಅಂತ, ಅವನ ಸೇವಕರು ಅಂತ, ಅಂತ ಪದಾಧಿಕಾರಿಗಳು ಅವರೆಲ್ಲವೂ ಕೂಡ ಅಂತ. ಅದಕ್ಕಿಂತ ಮೇಲಿರ್ತಕ್ಕಂಥದ್ದೊಂದು, ಈ ಲೋಕಗಳಿಗಿಂತ ಮೇಲಿರ್ತಕ್ಕಂಥದ್ದು ಅವನ ಯಜಮಾನ ಇದಾನಲ್ಲ, ಈ ಎಲ್ಲದರ ಪ್ರಭು, ಎಲ್ಲದರ ಒಡೆಯ ಅವನು, ಇದ್ರ ಆಚೆಗಿದಾನ ಅವನು, ಈ ಮಾಯೆಯ ಚಕ್ರನ ಮೀರಿರ್ತಕ್ಕಂಥವನು ಅವನು ಅಂತ. ಅಲ್ಲಿಗೆ ಹೋಗಿ ಅವನ ಜೊತೆಗೆ ನಮಗೆ ನಮ್ಮ ವ್ಯವಹಾರ, ಅವನ ಜೊತೆಗೆ ನಮ್ಮ ಸಮಯ ಕಳೀತಕ್ಕಂಥದ್ದು, ಕೊನೆಗೆ ಅವನೆಲ್ಲ ಕರಗಿ ಒಂದಾಗ್ತಕ್ಕಂಥದ್ದು, ನಾವು ಅವನೇ ಆಗುವಂಥದ್ದು. ಈ ದಾರಿಯನ್ನು ನಾವು ಆಶ್ರಯಿಸಬೇಕು ಎನ್ನುವುದು ಕೊನೆಯ ತಾತ್ಪರ್ಯ ಅಂತ. ಹಾಗಾಗಿ ಆ ದಾರಿಗೆ ರಥ್ಯ ಕರ್ಪಟೆ ವಿರಚಿತ ಕಂತಹ ಪುಣ್ಯ ಅಪುಣ್ಯ ವಿವರ್ಜಿತ ಪಂತಹ ಯೋಗಿ ಯೋಗ ನಿಯೋಜಿತ ಚಿತ್ತ ನಂದತಿ ನಂದತಿ ನಂದತ್ಯೇವ. ಅವನು ಆನಂದಿಸ್ತಾನೆ, ಆನಂದಿಸ್ತಾನೆ, ಆನಂದಿಸಿಯೇ ಆನಂದಿಸ್ತಾನೆ, ಆನಂದವೇ ಆನಂದ. ಅದು ಪರ್ಯವಸಾನ.